ರೈತ ಪರ, ರೈತ ಚಿಂತಕ, ರೈತ ಹೋರಾಟಗಾರರಾಗಿರ್ತಕ್ಕಂಥ ನಮ್ಮೆಲ್ಲರ ಆತ್ಮೀಯರು, ಹಿರಿಯರು, ಅಣ್ಣನ ಸಮಾನಾಗಿರ್ತಕ್ಕಂಥ ಕೋಟೆಹಳ್ಳಿ ಚಂದ್ರಶೇಖರಣ್ಣನವರವರೇ, ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಕೋನರೆಡ್ಡಿ ಅವರವರೇ, ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ನನ್ನ ರೈತ ಬಾಂಧವರ ಮಿತ್ರರೇ, ನಾನು ಯಾವತ್ತೂ ಏನೋ ಮುಚ್ಚಿ ಮಾತನಾಡೋನಲ್ಲ, ಯಾವ್ದು ಮನಸ್ಸಲ್ಲಿ ಇಟ್ಕೊಂಡಂಗಿಲ್ಲ, ಮನಸ್ಸು ಬಿಚ್ಚಿ ಮಾತನಾಡ್ತಕ್ಕಂಥದ್ದು. ಈ ದೇಶದ ವ್ಯವಸ್ಥೆ ಸುಮಾರು 54% ಈ ದೇಶದ GDPಗೆ ರೈತರು, ಅದರ ಜೊತೆಗೆ 50ಕ್ಕೂ 60% ಜನ ಈ ದೇಶದ ಜನರು ರೈತಾಪಿ ವರ್ಗದಲ್ಲಿದ್ದಾರೆ. ಇವತ್ತು ನಾನು ಬಹಳಷ್ಟು ಸರಿ ಮಾತನಾಡ್ತಾ ಇರ್ತೀನಿ, ಯಾಕಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಏರಿಯಬಲ್ ಲ್ಯಾಂಡ್ ಅಂತ ಹೇಳ್ತೀವಿ, ಕಲ್ಟಿವೇಟ್ ಮಾಡ್ತಕ್ಕಂಥ ಲ್ಯಾಂಡ್ ಅಂತ ಹೇಳ್ತೀವಿ. ಸಣ್ಣ ಹಿಡವಳಿ ಅಂದ್ರೆ ಸಣ್ಣ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಫಾರ್ಮರ್ ಇರ್ತಕ್ಕಂಥದ್ದು ನಮ್ಮಲ್ಲಿ ಜಾಸ್ತಿ ಇದ್ದಾರೆ. ಅದಕ್ಕಾಗಿ ನಮ್ಮ ರಾಜಕೀಯ ಜೀವನ ಉದ್ದಗಲಕ್ಕೂ ಒಂದು ಸಮಾಜವಾದಿಯ ದಾರಿಯನ್ನು ನಡೆದು ಯಾವತ್ತೂ ಸದಾ ರೈತರಿಗೆ ಕನಿಷ್ಠ ಪಕ್ಷ ಏನು ನಾವು ಮಿನಿಮಮ್ ಸ್ಕೇಲ್ ಆಗ್ಬೇಕು, ಮಿನಿಮಮ್ ಬೈಯಿಂಗ್ ಸ್ಕೇಲ್ ಆಗ್ಬೇಕು, ಏನಾಗ್ಬೇಕಂತಕ್ಕಂಥದ್ದು ವಾದ ಮೊದಲಿಂದಲೇ ಇದೆ, ಅದು ಮುಂದೆನೇ ಉಳಿಯುತ್ತೆ. ನಾನಿವತ್ತು ಜಾಸ್ತಿ ರಾಜಕೀಯ ಮಾತನಾಡಕ್ ಹೋಗೋದಿಲ್ಲ. ಇಲ್ಲಿ ಎರಡು ಪ್ರಮುಖವಾದಂಥ ವಿಷಯಗಳಿದ್ದಾವೆ. ಕಳಸಾ ಬಂಡೂರಿ ವಿಷಯದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಯವರು ಆಲ್ರೆಡಿ ಟೆಂಡರ್ ಕೂಡ ಕರೆದಿದ್ದಾರೆ, ಅದಕ್ಕೇನು ಮುಚ್ಚಿಡ್ತಕ್ಕಂಥದ್ದಿಲ್ಲ. ನಾಳೆ ಕೇಂದ್ರ ಸರ್ಕಾರ ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಮಾಡಿದ್ರೆ ಪ್ರಾಮಾಣಿಕವಾಗಿ ಈ ಕಳಸಾ ಬಂಡೂರಿ ಕೆಲಸ ಪ್ರಾಮಾಣಿಕವಾಗಿ ನಮ್ಮ ಸರ್ಕಾರ ಸಿದ್ದರಾಮಯ್ಯ ಅವರು ಮಾಡೇ ಮಾಡ್ತಾರೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಈ ವೇದಿಕೆ ಮುಖಾಂತರ ಅಣ್ಣವ್ರು ಬಹಳ ಒಂದು ಒಳ್ಳೆಯ ಸಲಹೆಯನ್ನು ಕೊಟ್ಟಿದ್ದಾರೆ. ನಾನು ಕೂಡ ಹೋಗ್ತೀನಿ, ಅವ್ರು ಕೂಡ ಜೊತೆಗೆ ಹೋಗ್ತೀನಿ. ಮುಖ್ಯಮಂತ್ರಿಯವರು ಮನವಿ ಮಾಡ್ಕೊಂಡು ಬೇಕಾದ್ರೆ ನೀವು ಹೇಳ್ದಂಗೆ ಎಲ್ಲ ಸರ್ವಪಕ್ಷದ ನಿಯೋಗವನ್ನು ಒಯ್ದು ಸನ್ಮಾನ್ಯ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಮೋದಿ ಸಾಹೇಬರ ನೇತೃತ್ವದಲ್ಲಿ ಹೋಗಿ ಕಂಡು ಇದಕ್ಕೆ ಒಂದು ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಕೊಡ್ತಕ್ಕಂಥದಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡೋಣ. ಆ ನಿಟ್ಟಿನಲ್ಲಿ ನಮ್ಮ ಕೂಡ ಸಹಮತದಿಂದ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಎರಡು ಮೂರು ವಿಚಾರಗಳನ್ನ ಹೇಳಿ ಮುಗಿಸ್ತೀನಿ ನಾನು. ಏನು ತಾವು ಹೇಳ್ತಾ ಇದ್ದೀರಿ, ನಾನು 2016ನೇ ಇಸ್ವಿನಲ್ಲಿ, 17ನೇ ಇಸ್ವಿನಲ್ಲಿ ಏನು ಈ ಇಲಾಖೆಯ ಖಾತೆ ಸಚಿವನಾಗಿದ್ದೆ. ನಾನು ನರೇಗಾ ವರ್ಕರ್ಸಿಗೆ ಕನ್ಸ್ಟ್ರಕ್ಷನ್ ವರ್ಕರ್ಸ್ ತರಬೇಕಂತ ಪ್ರಾರಂಭ ಮಾಡಿದೆ. ಅವಾಗ ಕೇಂದ್ರ ಸರ್ಕಾರದ ಒಂದು ಗೈಡ್ಲೈನ್ಸ್ ಬಂತು, ಯಾವುದೇ ಕಾರಣಕ್ಕೆ ತಗೋಬೇಡಿ ಅಂತ ಹೇಳಿ. ಅದಕ್ಕೆ ಏನ್ ವಿಚಾರ ಇದೆ ಅಂತಂದ್ರೆ ಅವ್ರ ವಿರುದ್ಧ ಇಲ್ಲ. ಅದೇನ್ ಹೇಳ್ತಾ ಅಂತಂದ್ರೆ ಸೆಸ್ ಎಲ್ಲಿ ಕಲೆಕ್ಟ್ ಮಾಡ್ತೀವಿ, ಸೆಸ್ ಯಾರು ಕೊಡ್ತಾರೆ ಅವ್ರು ಮಾತ್ರ ಅದಕ್ಕೆ ಹರದಂತ. ಹಂಗಾಗಿ ಯಾರು ಕನ್ಸ್ಟ್ರಕ್ಷನ್ ಬೋರ್ಡ್ ಅಲ್ಲಿ ನಮ್ ಯಾವ್ದು ಕಟ್ಟಡ ಕಾರ್ಮಿಕರಿದ್ದಾರೆ ಅದಕ್ಕೇನ್ ಸೆಸ್ ಕಲೆಕ್ಟ್ ಮಾಡ್ತೀವಿ, ಯಾರು ಕಟ್ಟಡ ಕಾರ್ಮಿಕರ ಕೆಲಸ ಮಾಡ್ತಾರೆ ಅವ್ರಿಗಷ್ಟೇ ಅದು ಸೀಮಿತ ಆಗ್ಬೇಕಂತದ್ದು ಕಾನೂನು. ಅದಕ್ಕಾಗಿ ಈಗ ಮೊನ್ನೆ ಪರದಾಡಿ ಸುಮಾರು 91 ಸೆಂಟ್ರಲ್.